Hello friends, ಇವತ್ತಿನ ರೆಸಿಪಿ carrot fry ಯಾವ ಥರ ಮಾಡೋದು ನೋಡೋಣ ಬನ್ನಿ. ಒಂದು ಕಡಾಯಿ ತಗೊಳ್ಳಿ, ಚಿಕ್ಕ ಕಡಾಯಿ. ನಾನು ಎರಡೇ ಕ್ಯಾರೆಟ್ ತೊಗೊಂಡಿರೋದು ತುರಿದ್ಬಿಟ್ಟು. ಸೊ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು, ಹೆಲ್ದಿಯಾಗಿತ್ತು. ಒಂದೇ ಟೀ ಸ್ಪೂನ್ ಆಯಿಲು ಅಥವಾ ಅರ್ಧ ಟೀ ಸ್ಪೂನ್ ಘೀ, ಅರ್ಧ ಟೀ ಸ್ಪೂನ್ ಆಯಿಲ್, ಏನು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಅರ್ಧ ಟೀ ಸ್ಪೂನು ಆಯಿಲ್ ಸಾಕಾಗತ್ತೆ, ಬೇಕಾಗಿಲ್ಲ ಜಾಸ್ತಿ. ಸ್ವಲ್ಪ ಸಾಸಿವೆ ಕಾಳು, ಸ್ವಲ್ಪ ಜೀರಿಗೆ ಕಾಳು, ಎರಡೇ ಕ್ಯಾರೆಟ್ ಅಲ್ವಾ ತುರಿದಿಟ್ಕೊಂಡಿದ್ದೀನಿ, ಅದಷ್ಟೇ ಸಾಕು. ಸೊ ನಿಮ್ಗೆ ಬೇಕಾದರೆ ಜಾಸ್ತಿ ಬೇಕಾದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು, ಎಣ್ಣೆ ಇನ್ನೂ ಕಮ್ಮಿ ಹಾಕ್ಕೋಬೋದು, ಇಷ್ಟೊಂದು ಬೇಕಾಗಿಲ್ಲ. ಬೇಕಾದರೆ ನಾನು ಟೇಸ್ಟಿಗೋಸ್ಕರ ಹಾಕಿದ್ದೀನಿ, ನೀವು ಬೇಕಾದರೆ ಇನ್ನೂ ಕಮ್ಮಿ ಮಾಡ್ಕೋಬೋದು. 2 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಇವಾಗ ಒಂದು ಚಿಕ್ಕ ಚಮಚೆ ಇದು ಬೆಳ್ಳುಳ್ಳಿ ನಾನು ಕುಟ್ಕೊಂಡು ತೊಗೊಂಡಿದ್ದೀನಿ. ಪೇಸ್ಟ್ ಅಂದರೆ ಅಷ್ಟೊಂದು ಪೇಸ್ಟ್ ಅಷ್ಟೊಂದು ಇರಲ್ಲ, ಅದಕ್ಕೆ ನಾನು ರಫ್ ಹಾಕಿ ಜಜ್ಜಿಬಿಟ್ಟು ತೊಗೊಂಡಿರೋದು. ಸೊ ಬೆಳ್ಳುಳ್ಳಿನೇ ಮೇನ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸಿಮ್ಮಲ್ಲಿ ಇರಲಿ ಕಂಪ್ಲೀಟಾಗಿ. ತುಂಬಾ ಚೆನ್ನಾಗಿ ಟೇಸ್ಟಿ ಹೆಲ್ದಿ ರೆಸಿಪಿ ಇದೆ. ಈ ಥರ ಬೀಟ್ರೂಟು ಮಾಡ್ಕೋಬೋದು, ಎಣ್ಣೆ ಇನ್ನೂ ಕಮ್ಮಿ ಹಾಕೊಳ್ಳಿ. ಸೊ ಹೆಲ್ದಿ ರೆಸಿಪಿ ರೆಡಿ ಆಗುತ್ತೆ. ಇಲ್ಲಾಂದರೆ ಅರ್ಧ ಟೀ ಸ್ಪೂನು ನೀವು ತುಪ್ಪದಲ್ಲಿನೂ ಮಾಡ್ಬೋದು. ಸ್ವಲ್ಪ ಉಪ್ಪು, ಯಾಕಂದರೆ ಕ್ಯಾರೆಟ್ ನಾನು ಕಮ್ಮಿ ತೊಗೊಂಡಿದ್ದೀನಿ, ಎರಡೇ ಕ್ಯಾರೆಟು ತುರಿದಿಟ್ಬಿಟ್ಟು ತೊಗೊಂಡಿದ್ದೀನಿ, ಇಷ್ಟೇ ಇರೋದು. ಸೊ ಅದರ ಪ್ರಕಾರ ನಾನು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು, ಚಪಾತಿ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ, ಅಥವಾ ರೈಸ್ ಜೊತೆ ಆಗಲಿ ಹಾಗೆ ತಿನ್ಕೋಬಹುದು ಸಹಿತ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿ ಜೊತೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಸೊ 1-2 ನಿಮಿಷ ಸ್ವಲ್ಪ ಫ್ರೈ ಮಾಡಿಕೊಂಡು, ಜಾಸ್ತಿ ಫ್ರೈ ಬೇಡ, 1ರಿಂದ 2 ನಿಮಿಷ ಸಾಕು. ಆಮೇಲೆ ಫ್ಲೇಮನ್ನು ತುಂಬಾ ಲೋ ಇಟ್ಬಿಟ್ಟು ಮಾಡ್ಕೊಳ್ಳಿ. ಆಮೇಲೆ ಆಫ್ ಮಾಡಿ. ಇವಾಗ ಕೊರಿಯಂಡರ್ ಅಂದರೆ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇದೆ ಅಂತ. ಸೊ ನಮ್ಮದು ಇವಾಗ carrot fry ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಡೆಫಿನೆಟಾಗಿ ಟ್ರೈ ಮಾಡಿ. ಸೊ ಇವಾಗ ಬಿಸಿ ಬಿಸಿ ಆಗಲಿ, ಆ ತಣ್ಣಗೂ ಚೆನ್ನಾಗಿರುತ್ತೆ. ಯಾರಿಗೆ ಕ್ಯಾರೆಟ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಹಸಿ ಕ್ಯಾರೆಟು, ಇದನ್ನು ಈ ಥರ ರೆಡಿ ಮಾಡಿಕೊಂಡು ತಿನ್ಕೋಬೋದು. ಸುಮ್ಮನೆ ಸಾಸಿವೆ ಜೀರಿಗೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅಥವಾ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ರೂ ಸಾಕು. ಸೊ ನಮ್ಮ healthy carrot fry ರೆಡಿ ಇದೆ. ಡೆಫಿನೆಟಾಗಿ ಟ್ರೈ ಮಾಡಿ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.